ಹೋಗ್ಬೇಕು ಅನ್ನೋದು ತಲೆಯಾಗಿರಬಾರ್ದು. ಇಲ್ಲಿ ಬಂದು ಈ ಗಡ್ಡೆ ಬಸವನ ಸ್ಥಾನದೊಳಗೆ ನಮ್ಮ ಎತ್ತುಗಳು ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದಾವಲ್ಲಪ್ಪ, ಅದೇ ದೊಡ್ಡ ಬಹುಮಾನ ಅಂತ ಹೇಳಿ ನೀವೆಲ್ಲ ತಿಳ್ಕೊಂಡು ಎತ್ತುಗಳನ್ನು ಬರೇ ಬಾರ್ಕೋಲ್ನಿಂದ ಎದುರಿಸ್ರಿ. ನಮ್ಮ ಸುತ್ತಮುತ್ತಲ ಹಳ್ಳಿಯ ಎಲ್ಲ ರೈತ ಬಾಂಧವರಿದ್ದಾರೆ. ಈಗ ಈ ಕಾರ್ಯಕ್ರಮ ಪ್ರಾರಂಭ ಆಗಿ ನೀವೆಲ್ಲ ಬೇಗನೆ ಮುಗಿಸಿದರೆ ನಮ್ಮ ಗುರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸಲುವಾಗಿನೇ ವಿಶೇಷವಾಗಿ ಬರ್ತಾ ಇದ್ದಾರೆ. ಕೈಲಿಂದನೇ ಎಲ್ಲರಿಗೂ ಸಹಿತ ಬಹುಮಾನ ವಿತರಣೆ ಕಾರ್ಯಕ್ರಮ ಸಹಿತ ಇರ್ತದೆ. ಇಲ್ಲೇ ಬಂದು ಈ ವೇದಿಕೆ ಮುಖಾಂತರ ನಾವು ಬಹುಮಾನವನ್ನು ಕೊಡ್ತೇವೆ ಅಂತಕ್ಕಂತಹ ಮತ್ತು ಅವರಲ್ಲಿ ಸೈದಾಪುರದ ಒಂದು ಕಾರ್ಯಕ್ರಮ ಅದೇ. ನಮ್ಮ ಗುರುಮಠಕಲ್ ಶಾಸಕರು ಜಾತ್ರೆಗೆ ಬರೋರು ಈ ಒಂದು ಕಾರ್ಯಕ್ರಮಕ್ಕೆ ಅವ್ರು ಬರ್ತಾ ಇದ್ದಾರೆ ಅಂತಕ್ಕಂತಹ ಮಾತನ್ನು ಬಂದಿದ್ದಾರೆ. ನೀವೆಲ್ಲ ಪ್ರಸಾದ ಮಾಡ್ರಿ, ಎಲ್ಲರೂ ಪ್ರಸಾದ ಮಾಡಿ ಈ ಎತ್ತುಗಳ ಸ್ಪರ್ಧೆಯನ್ನ ನೋಡಿ ನೀವೆಲ್ಲ ಆನಂದಿಸ್ರಿ ಅಂತಕ್ಕಂತಹ ಮಾತನ್ನು ತಿಳಿಸಿ ಎಲ್ಲರಿಗೆ ಒಳ್ಳೆಯದಾಗ್ಲಿ. ನಮ್ಮ ಧರ್ಮಣ್ಣ ಮತ್ತು ಅವರೆಲ್ಲ ಯುವಕ ತಂಡದವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲಾ ಸಮಾಜದವರು ಇದಕ್ಕೆ ಸಹಕರಿಸಿದ್ದಾರೆ. ಎಲ್ಲ ಗ್ರಾಮದ ಸಹಕರಿಸಿರ್ತಕ್ಕಂಥವ್ರು ಎಲ್ಲರಿಗೂ ಸಹಿತ ಆ ಬಸವಣ್ಣನ ಸಿದ್ಧಲಿಂಗೇಶನ ಆಶೀರ್ವಾದ ಸದಾ ಇರಲಿ ಅಂತೇಳಿ ಹಾರೈಸಿ, ಸಾಯಂಕಾಲ 4 ಗಂಟೆಗೆ ಪರ್ವ ಕಾರ್ಯಕ್ರಮ ಇರ್ತದೆ. ಆಗಮಿಸಿರುವಂತ ಎಲ್ಲರೂ ಸಹಿತ ಪರ್ವ ಅಂದ್ರೆ ನಾವೆಲ್ಲ ಗ್ರಾಮದವರೆಲ್ಲ ಬುತ್ತಿ ಕಟ್ಕೊಂಡು ಬರ್ತಾರೆ. ಬಂದ ಮೇಲೆ ನಾವಲ್ಲಿ ಒಳದಂಡಿಗೆ ಹೋಗಿ ಅಲ್ಲೇ ಸ್ನಾನ ಪೂಜೆ ಮುಗಿಸ್ಕೊಂಡು ಎಲ್ಲರ ಜೊತೆಗೆ ಗುರುಗಳು ಶಿಷ್ಯರು ಎಲ್ಲರೂ ಸಹಿತೆಗೆ ಆ ಕೃಷ್ಣಾ ನದಿಯ ದಂಡೆಯೊಳಗೆ ಪ್ರಸಾದ ಮಾಡುವಂತಹ ಪದ್ಧತಿಯನ್ನು ನಮ್ಮ ಹಿರಿಯರು ಹಾಕಿಕೊಂಡು ಬಂದಿದ್ದಾರೆ. ಆ 4 ಗಂಟೆಯಿಂದ ಆ ಪರ್ವ ಕಾರ್ಯಕ್ರಮ ಸಹಿತ ನಡೀತದ. ಅದರೊಳಗೆ ಬೇರೆ ಗ್ರಾಮದವರು ಬಂದಿದರು, ಅದನ್ನು ತಾವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲ ಪುನೀತರಾಗ್ರಿ ಅಂತ ಹೇಳಿ ತಿಳಿಸಿ ನಾಲ್ಕು ಮಾತುಗಳು ವಿರಾಮ ನೀಡ್ತೇವೆ.
ಈ ಕಡೆ ಬರ್ರಿ pooja. Okay, okay, right.